Good afternoon friends.
ಮಾವ ಪ್ರೋತ್ಸಾಹದಿಂದ ನಾವು ಬಂದಿದ್ದೀವಿ.
ನಾನು ಬೆಳಗ್ಗೆ ಹೇಳಿದ ಹಾಗೆ verbs ಇಂಗ್ಲೀಷು ನೋಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಅಂದರೆ ಇಂಗ್ಲೀಷಲ್ಲಿ ನಾವು ಸಾಮಾನ್ಯವಾಗಿ ಉಪಯೋಗಿಸುವ ಕ್ರಿಯಾಪದಗಳ ಬಗ್ಗೆ ಹೇಳ್ತಾ ಇದ್ದೀನಿ.
ಬಂದಿದ್ದೀವಿ. Thank you. ಎಲ್ಲರಿಗೂ ನಮಸ್ಕಾರ.
ಪ್ರೀತಿ ಮಮಕಾರ ಕೊಟ್ಟಂತ ಮಕ್ಕಳು ಇರ್ತಾರೆ ಅವ್ರಿಗೆ.
ಹಿಂದಿರುಗುವುದು ಅನ್ನೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ರಿಟರ್ನ್, ರಿಟರ್ನ್ ಅನ್ನಬೇಕು. ಪಾಸ್ಟಲ್ಲಿ ರಿಟರ್ನ್ ಅನ್ನಬೇಕು.
ಒಳ್ಳೇದೇ ಮಾಡಲಿ, ಕೆಟ್ಟದ್ದೇ ಮಾಡಲಿ, ಕೆಟ್ಟದ್ದು ನಮ್ಮಿಂದ ಆಗೋದು ಭಾಳ ಕಡಿಮೆನೆ.
ಹಾಗೆ ಪಾಸ್ಟು ಪಾರ್ಟಿಸಿಪಲ್ ಟೆನ್ಸಲ್ಲಿ ರಿಟರ್ನ್ ಅಂತಾಗುತ್ತೆ.
ಯಾಕಂದ್ರೆ ಅವ್ರು ಯಾವಾಗ ಒಳ್ಳೆ ಸಂಸ್ಕಾರ ಕಲ್ಸಿದ್ರು.
ನಂತರ ಬಿಲೀವ್ ಅಂತ, ಬಿಲಿಯುವುದು, ಸಾರಿ, ನಂಬುವುದು ಅಂತ ಹೇಳೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಬಿಲೀವ್ ಅಂತಾಗುತ್ತೆ.
ಆ ಒಳ್ಳೆ ಸಂಸ್ಕಾರನೇ ಅವರು ಒಳ್ಳೇದನ್ನೇ ಮಾಡ್ತಾ ಇರ್ತಾರೆ. ಮುಂದೆನೂ ಒಳ್ಳೇದೇ ಮಾಡ್ತಾರೆ. ಅದಕ್ಕೆಲ್ಲ ಅವ್ರ ಆಶೀರ್ವಾದನೇ ಕಾರಣ.
ಪಾಸ್ಟ್ ಟೆನ್ಸಲ್ಲಿ ಬಿಲೀವ್ಡ್ ಅಂತಾಗುತ್ತೆ.
ಇವತ್ತು ಈ ರಿಷಿಗೂ ಸಹ ಮಾವ ಎಲ್ಲೂ ಜಾಗ ಆಗಿಲ್ಲ, ಒಂದೂರಲ್ಲಿ ಮಾಡೋದಕ್ಕೋಸ್ಕರ ಸೈಕಲಾಗಿ ಅವ್ರ ಜೊತೆಗೆ ಹಿಂಗೆಲ್ಲ ಅದೇ ಅವ್ರು ನಾವೆಲ್ಲರೂ ಒಂದೊಂದು ಕೆಲಸ ಡ್ಯೂಟಿ ಯಾವ್ದಾದ್ರು ಬರ್ತೀವಿ, ಇಲ್ಲಿಗೆಲ್ಲ ಆಗ್ತೀವಿ ಅಂದ್ರೆ ಅವರೇ ಮೇನ್ ಕಾರಣ.
ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಬಿಲೀವ್ಡ್ ಅಂತಾಗುತ್ತೆ. ನಂತರ ನಿರೂಪಿಸುವುದು ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಪ್ರೂವ್ ಅಂತಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಪ್ರೂವ್ಡ್ ಅಂತಾಗುತ್ತೆ. ಆಮೇಲೆ ಪ್ರೆಸೆಂಟ್, ಸಾರಿ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಪ್ರೂವ್ಡ್ ಅಂತಾಗುತ್ತೆ.
ಅವರು ಎಷ್ಟು 60 ವರ್ಷ ಅಲ್ಲ, 100 ವರ್ಷ ಚೆನ್ನಾಗಿಲ್ಲ ಅಂತ ನಾನು ಆಸೆ ಪಡ್ತೀನಿ.
ಹಾಗೆ ಕೊನೆಯಲ್ಲಿ ಯೋಚಿಸುವುದು ಅಂತ
Thank you.
ಎಲ್ಲರಿಗೂ ನಮಸ್ಕಾರ.
ಹೇಳೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಥಿಂಕ್ ಅಂತಾಗುತ್ತೆ.
ಅತ್ತೆ ಮಾವ ಅಂದ ತಕ್ಷಣ ಅತ್ತೆ ಮಾವ ಆಗಿಲ್ಲ, ಅವರು ತಂದೆ ತಾಯಿಯಾಗಿ ನಮ್ಮ 2013ರಿಂದ ಇಲ್ಲಿವರೆಗೂ ನಮ್ಗೆ ಅವರು ತಂದೆ ತಾಯಿಯಾಗೇ ಇದ್ದಾರೆ.
ಪಾಸ್ಟ್ ಟೆನ್ಸಲ್ಲಿ ಥಾಟ್ ಥಾಟ್ ಅಂತಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಥಾಟ್ ಅಂತಾಗುತ್ತೆ. ಕೊನೆಯ ವರ್ಬು
ಆದ್ರೆ ನಮ್ಮ ಜೀವನದಾಗಂತೂ ಅವರು ಬಹಳ ಮುಖ್ಯ. ಅವರು ಅವರು ಯಾವತ್ತಿಗೂ ನಮ್ಗೆ ಒಳ್ಳೇದನ್ನ ಬಯಸಿದ್ರು, ಒಳ್ಳೇದನ್ನ ಹೇಳಿದ್ರು, ಒಳ್ಳೇದನ್ನ ಹೇಳ್ಕೊಟ್ರು, ಒಳ್ಳೇದನ್ನಾಗಿ ಮಾತಾಡಕ್ಕೂ ಹೇಳ್ಕೊಟ್ರು.
ಗ್ರಹಿಸುವುದು ಅಂತ ಹೇಳೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ರಿಯಲೈಸ್ ಅನ್ನಬೇಕು. ಪಾಸ್ಟ್ ಟೆನ್ಸಲ್ಲಿ ರಿಯಲೈಸ್ಡ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ರಿಯಲೈಸ್ಡ್ ಅಂತ ಹೇಳಬೇಕು.
ಅವ್ರಲಿಂದ ಕಲ್ತಂತ ನಾವು ಎಲ್ಲ ಜಾಸ್ತಿನೇ ಆಗ್ಬೇಕು ನಮ್ಮ ಜೀವನದಲ್ಲಿ.
ಈ ಹೊತ್ತಿಗೆ ಇಷ್ಟು ಸಾಕು.
ಯಾವ ಆರೋಗ್ಯ, ಆಯುಷ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬು ಮಾಡಿದರೆ ನಿಮಗೆ ಸಿಗುವಂಥ ಲಾಭಗಳು ಇದೆ, ಇಲ್ಲಿದೆ ನೋಡಿ. ಅವುಗಳನ್ನ ನೋಡ್ಕೊಳ್ಳಿ, ಓದ್ಕೊಳ್ಳಿ. ಅದು ಕೊನೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. My last word is thank you very much.